ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕುರ್ಚಿ ಬಿಟ್ಟು ಕೊಡದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ, ಕುರ್ಚಿಗಾಗಿ ಇಬ್ಬರು ಅಧಿಕಾರಿಗಳ ಜಟಾಪಟಿ. ಚಾಮರಾಜನಗರ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಎಚ್.ಆರ್. ಸುರೇಶ್ ಅವರನ್ನ ಬೇರೆಡೆ ವರ್ಗಾವಣೆ ಮಾಡಿ ಆ ಸ್ಥಾನಕ್ಕೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಚೆಲುವರಾಜ್ ಅವರನ್ನ ಪ್ರಭಾರ ಉಪನಿರ್ದೇಶಕರನ್ನಾಗಿ ನೇಮಕ ಮಾಡಿ ಸರ್ಕಾರ ಆದೇಶಿಸಿದೆ. ಈ ನಡುವೆ ಚೆಲುವರಾಜ್ ಅವರು ಪ್ರಭಾರ ಉಪನಿರ್ದೇಶಕರಾಗಿ ಕರ್ತವ್ಯ ನಿರ್ವಹಿಸಲು ಕಚೇರಿಗೆ ತೆರಳಿದ ವೇಳೆ ಎಚ್.ಆರ್. ಸುರೇಶ್ ಅವರು ತಮ್ಮ ಕುರ್ಚಿಯನ್ನ ಬಿಟ್ಟುಕೊಡದೆ ಮೀನಾಮೇಷ ಎಣಿಸುತ್ತಿದ್ದಾರೆ. ಇದರಿಂದಾಗಿ ಉಪನಿರ್ದೇಶಕರ ಕಚೇರಿಯಲ್ಲಿ ಇಬ್ಬರು ಹಾಜರಾಗಿ ಕರ್ತವ್ಯ ನಿರ್ವಹಿಸಿದ ಘಟನೆ ನಡೆದಿದೆ. ನ.26 ರಂದು ಚೆಲುವರಾಜು ಅವರನ್ನ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಪ್ರಭಾರ ಉಪನಿರ್ದೇಶಕರನ್ನಾಗಿ ನೇಮಕ ಮಾಡಿದ್ದು, ಹಾಲಿ ಡಿಡಿ ಎಚ್.ಆರ್. ಸುರೇಶ್ ಅವರನ್ನ ಇಲಾಖೆಯ ಬೆಂಗಳೂರಿನ ಪ್ರಧಾನ ಕಚೇರಿಯಲ್ಲಿ ಖಾಲಿ ಇರುವ ಉಪನಿರ್ದೇಶಕ ಹುದ್ದೆಗೆ ವರ್ಗಾವಣೆ ಮಾಡಿ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವಾಲಯದ ಸರ್ಕಾರದ ಉಪಕಾರ್ಯದರ್ಶಿ ರಂಗನಾಥ್ ಆದೇಶ ಹೊರಡಿಸಿದ್ದಾರೆ. ವರ್ಗಾವಣೆಗೊಂಡರೂ ಸುರೇಶ್ ಅವರು ಚೆಲುವರಾಜು ಅವರಿಗೆ ಕುರ್ಚಿ ಬಿಟ್ಟು ಕೊಡದೆ ಸತಾಯಿಸುತ್ತಿದ್ದಾರೆ. ಅಲ್ಲದೆ ಕೆಇಟಿ ಮೊರೆ ಹೋಗಿದ್ದು ಯಥಾಸ್ಥಿತಿ ಕಾಪಾಡಿಕೊಳ್ಳುವಂತೆ ಕೆಇಟಿ ನಿರ್ದೇಶನ ನೀಡಿದೆ ಎಂದು ಉಪನಿರ್ದೇಶಕರ ಕಚೇರಿಯಲ್ಲಿ ಇಬ್ಬರು ಅಧಿಕಾರಿಗಳು ಹಾಜರಾಗುವ ಮೂಲಕ ಕರ್ತವ್ಯ ನಿರ್ವಹಿಸಿದರು. ಈ ವೇಳೆ ಎಚ್.ಆರ್. ಸುರೇಶ್ ಮಾತನಾಡಿ, ನನಗೆ ವರ್ಗಾವಣೆಯಾಗಿದೆ, ಆದರೆ ಇನ್ನೂ ಕೂಡ ಜಿಲ್ಲಾ ಪಂಚಾಯತ್ ಸಿಇಒ ಬಿಡುಗಡೆ ಆದೇಶ ನೀಡಿಲ್ಲ ಎಂದು ಹೇಳಿದರು. ಚಲುವರಾಜು ಮಾತನಾಡಿ, ಈಗಾಗಲೇ ಪ್ರಭಾರ ಉಪನಿರ್ದೇಶಕರನ್ನಾಗಿ ಸರ್ಕಾರ ನನ್ನನ್ನು ನೇಮಕ ಮಾಡಿದ್ದು, ಇಲಾಖೆಯಲ್ಲಿ ವರದಿ ಮಾಡಿಕೊಳ್ಳಲು ಅನುಮತಿ ನೀಡುವಂತೆ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಮನವಿ ಮಾಡಿದ್ದೇನೆ. ಅಲ್ಲಿಂದ ಇನ್ನೂ ಆದೇಶ ಬಂದಿಲ್ಲ. ವರ್ಗಾವಣೆಗೊಂಡಿರುವ ಸುರೇಶ್ ಅವರು ಚಾರ್ಜ್ ಕೊಡುತ್ತೇನೆ ಅಂತ ಹೇಳಿ ಇನ್ನೂ ಕೊಟ್ಟಿಲ್ಲ. ಅವರ ಮೇಲೆ ದೂರುಗಳ ಹಿನ್ನೆಲೆಯಲ್ಲಿ ಸಾರ್ವಜನಿಕ ಹಾಗೂ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡಿರುವುದಾಗಿ ಆದೇಶದಲ್ಲಿ ತಿಳಿಸಲಾಗಿದೆ. ಆದರೂ ತಾವೇ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ಬಿಡುಗಡೆ ಮಾಡಿಕೊಡುವಂತೆ ಮನವಿ ಸಲ್ಲಿಸದೆ ಇಲ್ಲಿಯೇ ಉಳಿದಿರುವುದು ಸುರೇಶ್ ಅವರ ಮೇಲೆ ಸಾರ್ವಜನಿಕ ವಲಯದಲ್ಲಿ ಹಲವು ಅನುಮಾನಗಳು ಮೂಡಲು ಕಾರಣವಾಗಿದೆ. ವರದಿ ಗೂಳಿಪುರ ಮಣಿಕಂಠ ನಾಯ್ಕ್, ಚಾಮರಾಜನಗರ.
26/11/2025ರಂದು ಆದೇಶ ಆಗುತ್ತೆ. ಉಪನಿರ್ದೇಶಕ ಸುರೇಶ್ ಅವ್ರನ್ನ ಕೇಂದ್ರ ಕಚೇರಿ ಉಪನಿರ್ದೇಶಕ ಹುದ್ದೆಗೆ ವರ್ಗಾವಣೆ ಮಾಡ್ತಾರೆ. ಆ ಹುದ್ದೆನ KCSR ನಿಯಮ 68ರ ಪ್ರಕಾರ ಹೆಚ್ಚುವರಿ ಪ್ರಭಾರದಲ್ಲಿ ನನಗೆ ಆದೇಶ ಕೊಡ್ತಾರೆ. ಅದನ್ನು ಡೆಸಿಗ್ನೇಷನ್ ಹಿಂದೆ ಕಾರ್ಯನಿರ್ವಹಿಸಿದಂಥ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಗಳ ಅಂತ ಇರ್ತದೆ. ಅದನ್ನು ರಿಕ್ವೆಸ್ಟ್ ಕೊಟ್ಟಾಗ ಡಿಸೆಂಬರ್ 6/12 ತಿದ್ದುಪಡಿ ಮಾಡಿಕೊಡ್ತಾರೆ. ಈಗ ಯಾವುದೇ ದಿನ ಅವತ್ತೇ ತಿದ್ದುಪಡಿ ಮಾಡಿ ಈ ಆದೇಶದಲ್ಲಿ ಯಾವುದೇ ಬದಲಾವಣೆಗಳಿರೋದಿಲ್ಲ, ಇದ್ರ ಪ್ರಕಾರ ಮುಂದುವರಿಯಿಂದ ಆದೇಶ ಕೊಡ್ತಾರೆ. ಸರ್, CO ಅವರಿಗೆ 8/8/12/2025ರಂದು ರಿಕ್ವೆಸ್ಟ್ ಕೊಟ್ಟು ಸರ್, ವರದಿ ಮಾಡ್ಕೊಳ್ಳೋಕೆ ನನಗೆ ಅನುಮತಿ ಕೊಡಿ ಅಂತ ಕೊಡ್ತೀನಿ. ನಾನು 2 ದಿನಗಳ ಕಾಲನೂ ಅವರ ಕಚೇರಿಗೆ ಹೋಗಿ ಕಾಯ್ತೀನಿ ಸರ್. ಅವ್ರು ಇನ್ಶೂರೆನ್ಸ್ ಸಹ ಮಾಡಿರ್ತಾರೆ ಮೇಡಮ್. ಮಾಡಿದ DS ಅವ್ರನ್ನ ಮೀಟ್ ಮಾಡಿ ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳಿರ್ತಾರೆ. 2 ದಿನ ಕಾಯ್ತೀನಿ, ಅಲ್ಲಿಂದ ಅವ್ರಿಗೆ ಆದೇಶ ಬರಲ್ಲ. ಅದರಿಂದ ಅವ್ರು KETಗೆ ಹೋಗೋ ಚಾನ್ಸಸ್ ಇರ್ತಾರೆ. ಮುಂದೆ ತೊಂದರೆ ಆಗೋ ದೃಷ್ಟಿಯಿಂದ ನಾನು 10ನೇ ತಾರೀಕು ಸೆಲ್ಫ್ ಅಸ್ಯೂಮ್ ಮಾಡ್ತೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಗ್ರೂಪ್ ಆಫೀಸರ್ಗಳು ಮಾಹಿತಿ ಕೊಟ್ಟು ತಾವು ಅಧಿಕಾರ ಚಲಾಯಿಸ್ಬೋದು, ಎಲ್ಲಿ ಇದು ಚಾರ್ಜ್ ಕೊಡ್ಬೋದು ಅಥವಾ ಕೊಡದೇ ಇರ್ಬೋದು. ಚಾರ್ಜ್ ಕೊಡದೇ ಇರೋದಕ್ಕೋಸ್ಕರ ಇವರು ರಜಾಕ್ಕೆ ಹೋಗ್ತಾರೆ. ಮತ್ತೆ 5ನೇ ತಾರೀಕು ಚಾರ್ಜ್ ಕೊಡ್ತೀನಿ ಅಂತ ಹೇಳ್ತಾರೆ, ಬರೋದಿಲ್ಲ ಕಚೇರಿಗೆ, ರಜೆ ಹಾಕೊಂಡು ಹೋಗಿರ್ತಾರೆ. ಮತ್ತೆ ಸ್ವಲ್ಪ ಸಂಜೆ ತನಕ ಕೊಡ್ತೀನಿ ಅಂತಾರೆ, ಪುನಃ ನಾಳೆ ಇಲ್ಲ ಸಿ ಆಫೀಸಿಂದ ಕೊಡ್ತಾ ಇಲ್ಲ ಅಂತ ಡಿಲೇ ಮಾಡ್ತಾರೆ. 26ನೇ ತಾರೀಕು ಆದೇಶ 8ನೇ ತಾರೀಕು 6ನೇ ತಾರೀಕು ತಿದ್ದುಪಡಿ ಆಗಿದೆ. 15ನೇ ತಾರೀಕು ಆದ್ರೂ ಅನಧಿಕೃತವಾಗಿ ಕಚೇರಿಗೆ ಬರ್ತಾ ಇದ್ದಾರೆ ಅವರು. ಆದೇಶ ಆದ್ರೂ ಒಬ್ಬ ಅಧಿಕಾರಿ ಸೆಲ್ಫ್ ಅಸ್ಯೂಮ್ ಮಾಡಿದ್ಮೇಲೆ ಆಟೋಮೆಟಿಕ್ ಯಾರು ಇರ್ತಾರೆ ರಿಲೀವ್ ಆದಂಗೆ. ಜಿಲ್ಲಾ ಪಂಚಾಯತ್ CO ಬರೋದು ಸಿ ಗ್ರೂಪ್ ತನಕ ಮಾಹಿತಿ ಕೊಡ್ಬೋದು. ಗ್ರೂಪ್ ಆಫೀಸ್ ಡಿಪಾರ್ಟ್ಮೆಂಟ್ ಸರ್ಕಾರದ ಆದೇಶದ ಪ್ರಕಾರ ನಾನು ವರದಿ ಮಾಡ್ಕೊಂಡಿದ್ದೀನಿ, ಅದ್ರ ಪ್ರಕಾರ ಕಚೇರಿಗೆ ಆದೇಶ ಆಗ್ತದೆ. ಇವರು ಅನಧಿಕೃತವಾಗಿ ಬಂದು ದಾಖಲಾತಿಗಳು KETಗೆ ಹೋಗಿದ್ದಾರೆ. KET ನಾನು ತನ್ನ ಆಗಿ ನಾನು ರಿಕ್ವೆಸ್ಟ್ ಕೊಟ್ಟಿದ್ದೀನಿ. ಅದರಲ್ಲಿ ನಮ್ಮ ವಕೀಲರು ಕರ್ತವ್ಯ ವರದಿ ಮಾಡ್ಕೊಂಡಿರೋದನ್ನ ಹೇಳ್ತಾರೆ. ಅದರಲ್ಲಿ ಕರ್ತವ್ಯಕ್ಕೆ ವರದಿ ಮಾಡ್ಕೊಂಡಿರೋದ್ರಿಂದ ಮತ್ತು ಈಗ ಆ ದಿನಾಂಕ ಏನು ಆದೇಶ ಇರ್ತದೆ ಅದ್ರ ಪ್ರಕಾರ ಕರ್ತವ್ಯ ನಿರ್ವಹಿಸಿ ಅಂತ ಆದೇಶ ಆಗಿರ್ತದೆ. ನಾನು 10ನೇ ತಾರೀಕು ವರದಿ ಮಾಡ್ಕೊಂಡಿರೋದ್ರಿಂದ ನಾನು DD ಚಾರ್ಜಲ್ಲಿ ಇದ್ದೀನಿ. ಇವರು ಅವ್ರದ್ದು ರಿಲೀವ್ ಮಾಡಲಿ ಬಿಡಲಿ, ಇದು ಆಟೋಮೆಟಿಕ್ ರಿಲೀವ್ ಆದ ಲೆಕ್ಕ ಬರುತ್ತೆ. ಅದು ಅದನ್ನ ಕರ್ತವ್ಯದಿಂದ ಬಿಡುಗಡೆ ಆಗಬೇಕಾಗಿತ್ತು. ಹಂಗಾದ್ರೆ ಅನಧಿಕೃತವಾಗಿದ್ದಾರೆ ಇವರು. ಮತ್ತೆ ಜಿಲ್ಲಾ ಪಂಚಾಯತಿಂದ 26 ಡಿಸೆಂಬರ್ ಆದ್ರೂ ಯಾವುದೇ ಅಧಿಕಾರಿ ಬಂದ ತಕ್ಷಣ ಚಾರ್ಜ್ ತಗೋ ರಿಲೀವ್ ಆಗಿ ಹೋಗ್ತಾರೆ. ಇಷ್ಟು ದಿನ ಆದರೂ ಮಾಡಿಲ್ಲ ಅಂದ್ರೆ ಇನ್ನೇನು ಹಿತಾಸಕ್ತಿ ಇದೆ ಅಂತಾನೆ ಅರ್ಥ ಆಗುತ್ತೆ.
ಸರ್, ತಮ್ಮ ಕೋರ್ಟ್ ಆರ್ಡರ್ ಯಾವಾಗ ಸರ್ ಮಾಡಿದ್ದು?
ಕೋರ್ಟ್ ಆರ್ಡರ್ ಸರ್, ಇವರು 11ಕ್ಕೆ ಹೋಗ್ತಾರೆ, ನಾನು 12ಕ್ಕೆ ನಂಗೆ ಗೊತ್ತಾಗುತ್ತೆ. ವಕಾಲತ್ತು 12ಕ್ಕೆ ಹಾಕ್ತೀನಿ, 15 ಫಸ್ಟ್ ಇರುತ್ತೆ. 11ನೇ ತಾರೀಕಲ್ಲಿ ಇವ್ರು ಸ್ಟೇ ಕೇಳ್ಕೊಂಡು ಹೋಗ್ತಾರೆ ಸರ್. ಸ್ಟೇ ಕೊಡಲ್ಲ, ಡಿಪಾರ್ಟ್ಮೆಂಟ್ಗೆ ಆರ್ಡರ್ ಕೊಡುತ್ತೆ. 11ನೇ ತಾರೀಕು ನಾನು ಥರ್ಡ್ ಅಪ್ಲೇಟ್ ನಮ್ಮ ಲಾಯರ್ ಕಟ್ಟಿದಾಗ ಅವರು ರಿಪೋರ್ಟ್ ಮಾಡ್ತಾರೆ, 10ನೇ ತಾರೀಕು ಸೆಲ್ಫ್ ಚಾರ್ಜ್ ಅಸ್ಯೂಮ್ ಮಾಡಿದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ ಅಂತ. ಇವ್ರ ಅಡ್ವೊಕೇಟು ಇಲ್ಲ ರಿಲೀವ್ ಆಗಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ರಿಲೀವ್ ಆಗಲಿ ಬಿಟ್ಟು ರಿಪೋರ್ಟ್ ಆದ್ಮೇಲೆ ನನ್ನ ಪೋಸ್ಟ್ ರಿಲೀವ್ ಆದಂಗೆ ಆಟೋಮೆಟಿಕ್.
ಅಲ್ಲ, ಕೋರ್ಟ್ ಆರ್ಡರ್ ಯಾವಾಗ ಬಂತು? ಆ ಡೇಟ್?
15ನೇ ತಾರೀಕು.
15.
15ನೇ ತಾರೀಕು ಎರಡನೇ ಇಯರ್ ಸರ್, ಅದು ಒಂದೇ ಕೇಸ್.
ಅಲ್ಲ, ಈಗ ಸರ್ ಒಂದು ನಿಮಿಷ ದಯಮಾಡಿ ತಾವು ನಮ್ಗೆ ಸರ್ಕಾರ ಕೊಟ್ಟರು ಆದೇಶವನ್ನು ಪರಾಮರ್ಶಿಸಿ.
ಅಲ್ಲ, ಆದೇಶಗಳು ನಿಮ್ಗೆ ಕೊಡ್ತೀನಿ ಸರ್.
ಒಂದು ನಿಮಿಷ. ಚೆಲುವರಾಜು ನಾನು ಈಕ್ವಲ್ ಕೇಡರ್ ಆಫೀಸರ್ ಆಗಿದ್ದರೆ ಇವರ ಹುದ್ದೆಯ ಹಕ್ಕನ್ನ ಪ್ರತಿಪಾದಿಸಬಹುದಾಗಿತ್ತು ಗೌರ್ಮೆಂಟು.
ಅಲ್ಲ, ನಾ ಮಾತಾಡ್ತೀನಿ, ನೀವು ಯಾಕೆ ಮಾತಾಡ್ತೀರ? ಮಧ್ಯೆ ನಾನು ಮಾತಾಡಿಲ್ಲ.
ಅವ್ರು ಕೇಳಿದ್ ನಾನು ಹೇಳ್ತೀನಿ ಅಪ್ಪ. ಗೌರ್ಮೆಂಟು HR Suresh ಅವರ ವರ್ಗಾವಣೆಯಿಂದ ತೆರವಾದ ಸ್ಥಾನಕ್ಕೆ ಹೆಚ್ಚುವರಿ ಪ್ರಭಾರ ಅಂತ ಹಾಕಿದ್ದಾರೆ. You are not a regular DD. ನೀವು ರೆಗ್ಯುಲರ್ DD ಅಲ್ಲ.
ಇನ್ಚಾರ್ಜ್.
ನನ್ನ ಅನುಪಸ್ಥಿತಿಯಲ್ಲಿ ಹೆಚ್ಚುವರಿ ಪ್ರಭಾರ ನಿಮ್ದು. ಹೆಚ್ಚುವರಿ ಪ್ರಭಾರವನ್ನು ನಿರ್ಧಾರ ಮಾಡುವಂಥದ್ದು ಜಿಲ್ಲಾ ಪಂಚಾಯತ್ ಮತ್ತೆ DC. ಯಾಕೆಂದ್ರೆ ಇಲ್ಲಿ ಈ ಅಧಿಕಾರಿಯ ಕರ್ತವ್ಯದ, ಈಗ ನಾನು ಕೆಲವು ವರ್ಕ್ಗಳನ್ನ ಮಾಡಿರ್ತೀನಿ, ಆ ವರ್ಕ್ಗಳು ಕಂಪ್ಲೀಟ್ ಆಗಿರೋದಿಲ್ಲ. ಈಗ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರು 2 ವರ್ಷಗಳಿಂದ ಹಿಂದೆ ಇದ್ದಂತ ಯಾವ ಡಿಡಿಗಳು ಅದನ್ನ ಕಂಪ್ಲೀಟ್ ಮಾಡಿಲ್ಲ.
ಅಲ್ಲ, ಸುಳ್ಳು ಮಾಹಿತಿ. ಜನವರಿ ಕಾಲ ಆಗಿರುವಂತದ್ದು. ಜನವರಿಲಾಗಿ ಆಯ್ಕೆ ಪಟ್ಟಿ ತಾತ್ಕಾಲಿಕ ಮಿತಿ ಅಕ್ಟೋಬರ್ 14 ಆಗಿದೆ.
ಈಗ ಇರಪ್ಪ, ಒಂದ್ ನಿಮಿಷ.
ಅವತ್ತೇ ತಾತ್ಕಾಲಿಕ ಪಟ್ಟಿ ಬಿಡಬೇಕಾಗಿತ್ತು.
ಈಗ ನಿಮ್ಮೆದುರಿಗೆ ಹೇಳಿದ್ರು.
ದುರುದ್ದೇಶದಿಂದ ಇಲ್ಲಿ ತನಕ ತಾತ್ಕಾಲಿಕ ಪಟ್ಟಿ ಬಿಡುಗಡೆ ಆಗಿಲ್ಲ.
ಈಗ ಚಂದ್ರರಾಜ್ ಕೇಳಿಸ್ಕೊಳಪ್ಪ, ಈಗ ಇವ್ರು ಹೋಗಿ ಬೇಕಾಗಿದ್ರು ತಮ್ಮೆದುರಿಗೆ ಹೇಳೋರು. ಇವರೇ 8ನೇ ತಾರೀಕು ತಗೊಂಡೋಗಿ CO ಕೊಟ್ಟಿದಾರಲ್ಲ.
ನಾನು ಅನುಮತಿ ಕೇಳೋದು, ನಾನು ವರದಿ ಮಾಡ್ಕೊಳಕ್ಕೆ ಅನುಮತಿ ಕೇಳಿದೆ. 2 ದಿನ ಆದ್ರೂ ವರದಿ ಮಾಡಕ್ಕೆ ಅನುಮತಿ ಸಿಕ್ಕಿಲ್ಲ.
ಮೀಡಿಯಾದ ಮುಂದೆ ನಾವು ತಪ್ಪು ಮಾಹಿತಿ ಹೇಳ್ಬಾರ್ದಪ್ಪ, ತಪ್ಪು ಮಾಹಿತಿ ಹೇಳ್ಬಾರ್ದು ಚಂದ್ರರಾಜ್.
ಆ ನಂತರ ತಿಳ್ಕೊಂಡೆ. ರೆಕಾರ್ಡ್ಸ್ ಇದೆ ಸರ್, ರೆಕಾರ್ಡ್ಸ್ ಕೊಡ್ತೀನಿ ನಾನು.
8ನೇ ತಾರೀಕು ಇವರೇ ಕೊಟ್ಟಿರಲ್ಲ, ಇವ್ರ ಹಕ್ಕನ್ನ ಪ್ರತಿಪಾದನೆ ಮಾಡಿದ್ದು ಅಧಿಕಾರಿ.
ಸುಳ್ಳು ಹಾಕೋದು
ಯಾಕಂದ್ರೆ ಉಪನಿರ್ದೇಶಕನ ಚೇಂಜ್ ಮಾಡಿದ್ಮೇಲೆ ಇವರು ರೆಗ್ಯುಲರ್ DD ಅಲ್ಲ. ಉಪನಿರ್ದೇಶಕನ ಚೇಂಜ್ ಮಾಡಿದಾಗ ಆ ಹುದ್ದೆ ಖಾಲಿ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಹೆಚ್ಚುವರಿ ಪ್ರಭಾರ ಹಾಕಿರ್ತಾರೆ.
ಅಲ್ಲ, ಟೈಮ್ ಕೊಡೋದನ್ನು ಸಹ ಉಳಿಸ್ಕೊಳ್ಳೋ ದುರುದ್ದೇಶದಿಂದ ಟೈಮ್ ಕೊಡ್ಬೋದು.
ಆ ಹೆಚ್ಚುವರಿ ಪ್ರಭಾರನ
26ಕ್ಕೆ ಆದೇಶ ಆದ್ರೂ
ಅದಾದ್ರೆ ಇವರು ರೆಗ್ಯುಲರ್ DD ಆಗಿದ್ರೆ ಅದನ್ನ ಅಧಿಕಾರನ ಪ್ರತಿಪಾದಿಸಬಹುದು, ನನ್ನ ಹುದ್ದೆ ನನ್ನ ಹಕ್ಕು ಅಂತೇಳಿ. Already woman welfare officer work ಮಾಡ್ತಿದ್ದಾರೆ. ಇಲ್ಲಿ ವುಮನ್ ವೆಲ್ಫೇರ್ ಆಫೀಸರ್ ಕೆಲಸ ಮಾಡ್ತಿದ್ರಿಂದ ಈ ಹುದ್ದೆ ಹಕ್ಕನ್ನ ಇವ್ರು ಪ್ರತಿಪಾದನೆ ಮಾಡಿ ಬರುದಿಲ್ಲ. ಯಾಕೆಂದ್ರೆ ಜಿಲ್ಲಾ ಪಂಚಾಯತ್ ಮತ್ತೆ DC madam ಕೆಲವು ಸಂದರ್ಭದಲ್ಲಿ ಆ ಅಧಿಕಾರಿಯ ಸೇವೆ ಅವಶ್ಯಕತೆ ಇದೆ ಅಂತಂದಾಗ ಅವರು ಮುಂದುವರಿಸಬಹುದು. ಅಂದ್ರೆ ಈ ಕೆಲಸ ಎಲ್ಲ ಮಾಡಿದ್ಮೇಲೆ ನಾವು ರಿಲೀವ್ ಮಾಡ್ತೀವಿ, ಅಲ್ಲಿವರೆಗೂ ಮಾಡೋದಿಲ್ಲ ಅಂತ ಹೇಳಿ ಹೇಳುವಂತ ಅಧಿಕಾರ ಜಿಲ್ಲಾ ಪಂಚಾಯತ್.
ಅಲ್ಲ, ಅಲ್ಲಿ ತನಕ ಇರ್ಬೋದು. KITಗೆ ಅವಶ್ಯಕತೆ ಹೋಗೋದೇನು?
KIT
ಅಲ್ಲೋ ಸಮಯನ ಹಾಳು ಮಾಡೋದ್ರಷ್ಟು ದುರುದ್ದೇಶದಿಂದ ಟೈಮ್ ತಗೊಂಡು KITಗೆ ಹೋಗಿರೋದು.
ಅಲ್ಲಿ ನೀವು ಆಕ್ಚುಲಿ ಟೋಟಲಿ ಚೆಲುವರಾಜ್ ಇದನ್ನ ಹಕ್ಕನ್ನ ಪ್ರತಿಪಾದಿಸುವಂತ ಪ್ರಮೇಯ ಬರುದಿಲ್ಲ. ಯಾಕಂದ್ರೆ ಇವರು ರೆಗ್ಯುಲರ್ DD post ಇಲ್ಲ.
ನಾನು ಸರ್ಕಾರದ ಆದೇಶ ಬಗ್ಗೆ ಕೇಳಿದೆ. ನಂಗೆ ಆದೇಶ ಆಗಿಲ್ಲ ಅಂದ್ರೆ ನಾನು ಈ ಚೇರ್ಗೂ ಬರ್ತಾ ಇರಲಿಲ್ಲ, ಕೂರ್ತಾನೆ ಇರಲಿಲ್ಲ.
ಸರ್ಕಾರ ಆದೇಶ ಕೇಳಪ್ಪ, ಇಲ್ಲಿ ಸರ್ಕಾರದ ಆದೇಶ ಇದ್ರೆ ನೀವು ರೆಗ್ಯುಲರ್ DD ಆಗಿದ್ರೆ ನಾನು ರೆಗ್ಯುಲರ್ DD, ಅವರು ರೆಗ್ಯುಲರ್ DD.
ನಾನು ಸರ್ಕಾರ ರೆಗ್ಯುಲರ್ DD ಇದ್ರೆ ಅವ್ರನ್ನೇ ಹಾಕೋದು.
ನನ್ನನ್ನು ವರ್ಗಾವಣೆ ಇರಪ್ಪ, ಇಲ್ಲಿ ವರ್ಗಾವಣೆ ಮಾಡಿದರೆ ಅವ್ರನ್ನ ನನ್ನ ಹುದ್ದೆ ನನ್ನ ಹಕ್ಕು ಹುದ್ದೆಗೆ ಪ್ರತಿಪಾದನೆ ಮಾಡಬಹುದು. ಇವರು ಉಪನಿರ್ದೇಶಕರ ಹುದ್ದೆ ಹಕ್ಕಿನ ಪ್ರತಿಪಾದನೆ ಮಾಡೋದು ಬರಲ್ಲ. ಯಾಕೆ ಬರುದಿಲ್ಲ ಅಂದ್ರೆ ಇವ್ರು ರೆಗ್ಯುಲರ್ DD ಅಲ್ಲ, ವುಮನ್ ವೆಲ್ಫೇರ್ ಆಫೀಸರ್.
ಸರ್, ಇರ್ಲಿ ಬಿಡಿ ಸರ್, ನೀವು ರೆಗ್ಯುಲರ್ DD ಅಲ್ಲ ಅಂತಿದ್ರಿ.
ನಾ ಸರ್ಕಾರ ಏನಕ್ಕೆ ಆದೇಶ ಮಾಡಿಲ್ಲ?
ಆದೇಶ.
ಆದೇಶ ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಸರ್ಕಾರ ಆದೇಶ ಮಾಡಿದೆಯಲ್ಲ ಸರ್, ಸರ್ಕಾರ ಆದೇಶ ಮಾಡಿದೆಯಲ್ಲ.
ಆದೇಶ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಂದ ರಿಲೀವಿಂಗ್ ಆರ್ಡರ್ ನಾನೇ ದುಡ್ಡು
ಅಲ್ಲ ಸರ್, 26ಕ್ಕೆ ಹೆಡ್ ಆಫೀಸಿಂದ ತಿದ್ದುಪಡಿ ಆದೇಶ 6ನೇ ತಾರೀಕು ಬಂದಿದೆ, ಇವತ್ತು 17ನೇ ತಾರೀಕಿದೆ, ಇನ್ನು ಯಾಕೆ ರಿಲೀಸ್ ಮಾಡಿಲ್ಲ?
ಸರ್. ಈಗ ಜಿಲ್ಲಾ ಪಂಚಾಯತಿಂದ ರಿಲೀವಿಂಗ್ ಆರ್ಡರ್ ರಿಪೋರ್ಟ್ ಮಾಡ್ಕೊಳಕ್ಕೂ ಬರುದಿಲ್ಲ, ಇವ್ರು ನನ್ನನ್ನು ರಿಲೀವ್ ಮಾಡೋಕ್ಕೂ ಬರುದಿಲ್ಲ. ಯಾಕೆಂದ್ರೆ ಇವರು ನನ್ನ ಅಧೀನಸ್ಥಿದ್ದಾರೆ. ನನ್ನನ್ನು ರಿಲೀವ್ ಮಾಡುವಂತ ಅಧಿಕಾರಿ ಇರುವಂತದ್ದು ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮಾತ್ರ ಬರುವಂತದ್ದು. ಇವತ್ತುವರೆಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನನ್ನನ್ನು ರಿಲೀವ್ ಮಾಡಿಲ್ಲ. ಒಂದನೇ ವಿಚಾರ. ಯಾವಾಗ ನನಗೆ ವರ್ಗಾವಣೆ ಆದೇಶ ಆಯಿತು, ವರ್ಗಾವಣೆ ಆದೇಶ ಆದ ನಂತರ ನಾನು ಕರ್ನಾಟಕ ನ್ಯಾಯಮಂಡಳಿ ಮೊರೆ ಹೋದೆ. ಕರ್ನಾಟಕ ನ್ಯಾಯಮಂಡಳಿ 15ನೇ ತಾರೀಕು ಒಂದು ಆದೇಶ ಮಾಡಿದೆ. ಆ ಆದೇಶದ ಪ್ರತಿಯನ್ನು ಸಹ ನಿಮಗೆ ಕೊಡ್ತೀನಿ. ಆದೇಶದಲ್ಲಿ ಏನಿದೆ, ಅಪ್ಲಿಕೆಂಟ್ ಅಂದ್ರೆ ನಾನು, ಕೋರ್ಟ್ ಹೋಗಿರೋ ನಾನು. 15/12/2025ರಂದು ಅಪ್ಲಿಕೆಂಟ್ ಹುದ್ದೆನಲ್ಲಿದ್ದರೆ ಇರುವಂತ ಇಬ್ಬರು ಅಧಿಕಾರಿಗಳು ಯಥಾಸ್ಥಿತಿಯನ್ನ ಕಾಪಾಡಲಿಕ್ಕೆ ಸ್ಟೇಟಸ್ ಮೇಂಟೆನೆನ್ಸ್ ಅಂದ್ರೆ ಚಲುವರಾಜು ಹುದ್ದೆನ ಚಲುವರಾಜು, ಉಪನಿರ್ದೇಶಕರ ಹುದ್ದೆನ ಸುರೇಶ್ ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ಅದು ವಿಚಾರ. ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಪಂಚಾಯತಿನಲ್ಲಿ ಸಿಇಒ ಕ್ರಮ ತಗೊಂಡು ನಾನೇನು ಇಲ್ಲೇ ಇರಬೇಕು ಅನ್ನುವಂಥ ಉದ್ದೇಶ ನನಗಿಲ್ಲ. ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮನ್ನ ವರದಿ ಮಾಡಿಕೊಡುವ, ಬಿಡುಗಡೆ ಮಾಡುವ ಸಂಪೂರ್ಣ ಅಧಿಕಾರಿ ಇರುವಂಥದ್ದು ಮೊನ್ನೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು. ಅವರು ರಿವ್ಯೂ ಇವತ್ತವರೆಗೂ ನನ್ನನ್ನು ಮಾಡಿಲ್ಲ ಒಂದು. ಎರಡನೇದಾಗಿ ರಿವ್ಯೂ ಮಾಡಬೇಕಾದ್ರೆ ಅಲ್ಲಿ ಬಂದಿರುವಂಥ ನಿರ್ದೇಶನಗಳೇನಿವೆ ಅದನ್ನು ಸಹ ಮೇನ್ ಮುಖ್ಯ. ಚಲುವರಾಜು ಅವರು ವರದಿ ಮಾಡಿಕೊಂಡಿದ್ದು 26/11/2025ರ ಆದೇಶದ ಮೇಲೆ, 26/11/2025ರ ಮೇಲೆ ವರದಿ ಮಾಡಿಕೊಂಡಿದ್ದು. ಆದ ನಂತರ ಒಂದು ಮಾಡಿಫಿಕೇಶನ್ ಆರ್ಡರ್ ಬರುತ್ತೆ, 612. 612 ಮಾಡಿಫಿಕೇಶನ್ ಆರ್ಡರ್ ಪ್ರಕಾರ ಇವರು ನೀವು ಅದರ ತಿದ್ದಿ ಬರೆದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಅದು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನನ್ನನ್ನು ರಿಲೀವ್ ಮಾಡದೇ ಇರೋದ್ರಿಂದ, ಒಂದು ನಿಮಿಷ, ಇದನ್ನು ತಾವು ನೋಡ್ಬೋದು. ಈ ಅಟೆಂಡೆನ್ಸ್ ಅಲ್ಲಿ 15ನೇ ತಾರೀಕು ಆರ್ಡರ್ ಆಗುತ್ತೆ. ಈ 15ನೇ ತಾರೀಕು ಆರ್ಡರ್ ಆದರೆ, ಈ 15ನೇ ತಾರೀಕು ಆರ್ಡರಲ್ಲಿ ನಾನು ಇಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಇದನ್ನು ತಾವು ನೋಡ್ಬೋದು. ಇರ್ಲಿ ಇರ್ಲಿ ಬಿಡು. ಅಲ್ಲ, ನನ್ನ ವರ್ಷ ಆದ್ಮೇಲೆ ನೀನ್ ಹೇಳಪ್ಪ. ಈಗ 15ನೇ ತಾರೀಕು ಇಲ್ಲಿ ನಾನು ಕೆಲಸ ಮಾಡ್ತಾ ಇರ್ತೀನಿ. 15ನೇ ತಾರೀಕು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಈ ಆದೇಶದಲ್ಲಿ ಒಂದಿದೆ, ತಾವೀಗ ನೋಡ್ಬೋದು. ಏನಂತ ಆದೇಶ ಹೇಳ್ತಾನೆ? Learned counsel for the applicant, behalf of both the parties, the learned counsel of the applicant submit that applicant has not been relieved till today and is working there only. ಅಂದ್ರೆ ಅವನು ಆ ದಿನ ಅಲ್ಲೇ ವರ್ಕ್ ಮಾಡ್ತಾ ಇದ್ದ. Considering the submission made of both parties, both parties are directed to maintain status quo. Both the parties ಅಂದ್ರೆ ಚಲುವರಾಜು ಮತ್ತೆ ಸುರೇಶ್ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಲ್ಲಲ್ಲೇ ಕೆಲಸ ಮಾಡಬೇಕು ಅಂತ ಅನ್ನುವಂಥದ್ದು ಇದು ವಿಚಾರ. ಆಮೇಲೆ ಚೆಲುವ
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.